ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮಣಃ. ದೀಪಂ ಹರತಿ ಪಾಪಾನಿ ಸಂಧ್ಯಾದೀಪಂ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋ ನಮೋಸ್ತುತೆ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀಂ ಬಹುಕ್ವೇ ಏವ ಶ್ವಶ್ವಾಯೇ ಪ್ರಜಾವಿಕಾಯೇ ವಯಂ ಭೂರ್ವಾಮಃ ಧೂಪಮಾಗ್ರಾಪಯಾಮಿ. ಓಂ ಕರ್ಪೂರ ಗೌರಂ ಕರುಣಾವಾದಿರಾಜಾಯ ಪ್ರಸಯ್ಯಸಾಯಿನೆ ನಮೋ ವಯಂ ವೈಶ್ರವಣಾಯ ಕೂರ್ಮಹೇ ಕಾಮಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜ. ಮಾಚಾರ್ಯರಿಗೆ ಕ್ಷೋಣಿಯ ನಿರುತರ ಲೀಲಾವಿಸ ಕ್ಷೋಣಿಯ ಪಾವನ ಗೈದವಗೆ ಅನುತೃಣ ಕಾಷ್ಟಗಳನ್ನು ದಿನ ನೆಲೆಸಿದ ಗಣಕುಲ ನಾಯಕ ರೇಣುಕಗೆ ಭೂರಿ ಮಹಿಮ ಭವ ದೂರ ನಿಗಮ ಸುವಿ ಕಲುಷ ಸಂಹಾರ ರಾಮನಿಗೆ ಜಂಗಮ ಕಂಗಳ ತುಂಬಿಸಿ ಕಂಡ ಪಂಡಿತಾರಾಧ್ಯರಿಗೆ ಈಶ್ವರ ಭಕ್ತಿಯ ವಿಶ್ವನಾಥನೊಳಗುದ್ಭವಿಸಿದ ಮಹಾ ವಿಶ್ರುತ ವಿಶ್ವ ರಾಧ್ಯರಿಗೆ. ಓಂ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವಥಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋ ಪ್ರಶಾಂತಯೇ. ಓಂ ವಿನಾಯಕಾಯ ನಮಃ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮದವ್ಯೋಸಾನೇತಿ ಏಕಧಾ ಬ್ರಹ್ಮಣ ಉಪಹರತಿ ಏಕಧೈವ ಯಜಮಾನಾಯುಸ್ತೇಜೋ ದದಾತಿ. ಬಹುಕ್ವೇ ಏವ ಶ್ವಶ್ವಾಕಜಾವಿಕಾಯೇ ಬಹುರ್ವೀಯವಾಯೇ ಬಹುಮಾಶತಿಲಾಯೇ ಬಹುಹಿರಣ್ಯಾಯೇ ಬಹುಹಸ್ತಿಕಾಯೇ ಬಹುದಾಸ ಪುರುಷಾಯೇ ರಹಿಮತ್ತೆ ಪುಷ್ಟಿಮತ್ತೆ ಬಹುರಾಜಾಯ ಸ್ಪೋಷ. ಕ್ಷೇತ್ರ ದೇವತೆ ಶ್ರೀ ರೇಣುಕಾ ಎಲ್ಲಮ್ಮ ಪಾದಾರವಿಂದಕ್ಕೆ ಗೋವಿಂದಾಣಿ ಗೋವಿಂದ. ಜೈ ಮಂಗಳಂ ಜೈ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಕೈಯಲ್ಲಿರೋ ಹೂವನ್ನ ಗಣಪತಿಗೆ ಹಾಕ್ಬಿಟ್ಟು ಒಂದು ಒಂದು ತಟ್ಟೆಗೆ ಹಾಕಿಸ್ಕೊಳ್ಳಿ ಎಲ್ಲರ ಹತ್ರನು.
ನಮ್ಮ ದೇವಸ್ಥಾನದ ಪಕ್ಕದಲ್ಲಿಟ್ಟಿರುವಂತಹ ಗಣಪತಿ ಪ್ರತಿಷ್ಠಾಪನೆ, ಪೂಜೆ, ತೀರ್ಥ ವಿನಿಯೋಗ ಎಲ್ಲ ಆಯಿತು. ಅದು ಬಿಟ್ಟು ಸ್ವಲ್ಪ ಮುಂದೆ ಹೋದರೆ, ನಮ್ಮ ದೇವಸ್ಥಾನದೆಲ್ಲ ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ದೊಡ್ಡ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿಟ್ಟಿದ್ದಾರೆ. ಹಾಗೆ ಹೆಣ್ಣುಮಕ್ಕಳು ತುಂಬ ಸುಂದರವಾಗಿ ರಂಗೋಲಿಯನ್ನು ಬಿಡಿಸಿದ್ದಾರೆ. ಈ ರಂಗೋಲಿ ಕಾಂಪಿಟೇಷನ್ಗೆ ನನ್ನನ್ನು ಜಡ್ಜಾಗಿ ಕರೆದಿದ್ದಾರೆ. ನಾನು ಕೂಡ ಜಾಯ್ನ್ ಆಗಿದ್ದೀನಿ. ನೀವು ಮುಂದೆ ನೋಡ್ತಾ ಹೋಗ್ಬೋದು. ರಂಗೋಲಿಗಳನ್ನು ನೋಡಿ ಎಷ್ಟು ಸುಂದರವಾಗಿ ಒಬ್ಬೊಬ್ಬರು ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ.
ರತ್ನಮ್ಮ ನಿಮ್ಮ ಹೆಸರು?
ಯಾವ ಜಡ್ಜ್ಮೆಂಟ್ ಕೊಡಬೇಕು ಅಂತಲೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾರೆ.
ಓಕೆ, ನೋಡಿ ಇವರು ರತ್ನಮ್ಮ ಮತ್ತು ಇವ್ರು ಹಾಕಿರುವಂಥದ್ದು ಇಪ್ಪತ್ತರಿಂದ ಒಂದಾ? ಓಕೆ, ಹನ್ನೊಂದು, ಇಪ್ಪತ್ತರಿಂದ ಹನ್ನೊಂದು. ಈ ರಂಗೋಲಿ ಹಾಕಿರುವಂಥವ್ರು ತುಂಬ ನೀಟಾಗಿ ಆ್ಯಕ್ಚುಲಿ ಹಾಕಿದ್ದಾರೆ ರಂಗೋಲಿ. ನೋಡಿ ಲಕ್ಷ್ಮಿನಾ? ಎಷ್ಟು ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ, ಗಾಯತ್ರಿ ಲಿಖಿತ್ ಅವರು ಈ ರಂಗೋಲಿ ಹಾಕಿರುವಂಥವ್ರು. ಹ್ಮ್ ಗಣೇಶ ಬಿಡಿಸಿದ್ದಾರೆ ಸೆಂಟ್ರಲ್ಲಿ. ಈ ರಂಗೋಲಿ ಅವರು ಶಾಲಿನಿ. ಓಕೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ಆದರೂ ಯಾರು ಜಡ್ಜ್ಮೆಂಟಲ್ಲಿ ಬೇಜಾರು ಮಾಡ್ಕೋಬಾರ್ದು. ಚೈತ್ರ, ರಂಗೋಲಿ ಎಷ್ಟರಿಂದ ಎಷ್ಟು? ಓಕೆ, ಪರ್ಚ ಹೇಳ್ಬೇಕು. ಓಕೆ, ಮಂಜುಳಾ. ಅಜ್ಜಿ ನೀನು ಕಾಣಿಸ್ತೀಯ ಸುಮ್ಮನೆ ಅಜ್ಜಿ. ಹೇಳಿ. ಅರುಣಾನಿಧಿ. ಓಕೆ, ನಿಮ್ಮ ಪರಿಚಯ? ಉಷಾ. ಓಕೆ, ಹೇಳಿ ನಿಮ್ಮ ಪರಿಚಯ ಹೇಳಿ. ಶಾಂತಮ್ಮ ರಂಗಾರೆಡ್ಡಿ. ನಿಮ್ಮ? ಭಾರತಿ. ಓಕೆ, ಭಾರತಿ ಶಾಂತಮ್ಮ ರಂಗಾರೆಡ್ಡಿ ಅವ್ರದ್ದು ಈ ರಂಗೋಲಿ. ಹಾಂ, ರಂಗೋಲಿ ಕಾಂಪಿಟೇಷನ್ ವಿನಾಯಕ ಬಳಗದಿಂದ ಇದು ಮೂರನೇ ವರ್ಷ ರಂಗೋಲಿ ಕಾಂಪಿಟೇಷನ್ ಅಂತೆ ಇವ್ರು ಇಟ್ಟಿರುವಂಥವ್ರು.
ಜೋರ ಕ್ಲಾಪ್ ಹೊಡಿರಪ್ಪ. ಪಾಪ ಎಷ್ಟು ಎಫರ್ಟ್ ಹಾಕಿ ರಂಗೋಲಿ ಹಾಕಿದ್ದಾರೆ. ನೀವೆಲ್ಲ ಕ್ಲಾಪ್ಸ್ ಇವ್ರಿಗೆ ಇನ್ನೂ ಆಕ್ಚುಲಿ ಇನ್ನೂ ಕೊಡಬೇಕು, ಆದ್ರೂ ನೋಡೋಣ. Thank you. ಎರಡನೇದು ಬಂದು ಹತ್ತನೇ ನಂಬರು. Thank you. ಮತ್ತೆ ಫಸ್ಟ್ ನಂಬರು ಏಳು, ನಂಬರ್ ಒನ್ ಏಳು, ಏಳನೇ ನಂಬರ್ ಅವರು. ಇಲ್ಲ, ಆಕ್ಚುಲಿ ಚೆನ್ನಾಗಿ ಮಾಡಿದ್ರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ರೆ, ಅದರಲ್ಲಿ ನಾನು ಗೆಸ್ ಮಾಡಿರುವಂಥದ್ದು ಇದು. ಓಕೆನಾ? ಹ್ಮ್ ಯಾರು ಬೇಜಾರ್. ನಾಲ್ಕು. Thank you. ಬನ್ನಿ ಬನ್ನಿ. ಐದನೇ ನಂಬರು. ಐದಾಯ್ತಾ? ಐದಾಗಿದೆ. ಆರನೇ ನಂಬರು ಅಲ್ಲಿ ಅಲ್ಲಿ ನೋಡಿ. ಓಕೆ, ಎಂಟು. ಜೋರಾಗಿ ಚಪ್ಪಾಳೆ ಮಾಡ್ರಪ್ಪ. ನಿಮ್ಮ ಚಪ್ಪಾಳೆನೇ ಅವರಿಗೆ ಪ್ರೋತ್ಸಾಹ. ಮುಂದಿನ ವರ್ಷಕ್ಕೆ ಇನ್ನೂ ಚೆನ್ನಾಗಿ ರೆಡಿ ಆಗ್ಬೇಕಲ್ಲ ಕಲರ್ಸ್ ತಗೊಂಡು. ಹನ್ನೊಂದು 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 ನಂಬರ್ ಯಾರು? ಯಾಕೆ ಶಾಂತಕ್ಕ ರಂಗಾರೆಡ್ಡಿ ಬೇಡವಾ? ಅವ್ರ ಅದೇ ಅವ್ರ ಜ್ಞಾಪಕನೇ ಇಲ್ಲ ಪಾಪ, ಏನ್ ಮಾಡೋದು? ಮುಗೀತಾ? ಓಕೆ.
ವಿನಾಯಕ ಬಳಗದವರ ಕಡೆಯಿಂದ ನಡೀತಾ ಇದ್ದಂಥ ಕಾರ್ಯಕ್ರಮ ಆಲ್ಮೋಸ್ಟ್ ಮುಗೀತು. ರಂಗೋಲಿ ಕಾಂಪಿಟೇಷನ್ನು ಎಲ್ಲರಿಗೂ ಪ್ರೈಸ್ ಎಲ್ಲ ಗಿಫ್ಟ್ ಕೊಟ್ಟಿದ್ದಾಯಿತು. ಇನ್ನು ನಮ್ಮ ಏರಿಯಾ ಈಗ ನಮ್ಮ ಯಲ್ಲಮ್ಮ ದೇವಸ್ಥಾನದಲ್ಲಿ ನಡೀತಾ ಇರುವಂಥ ಈ ರಂಗೋಲಿ ಕಾಂಪಿಟೇಷನ್ಗೆ ನನ್ನನ್ನು ಕೂಡ ಮತ್ತೆ ಗೆಸ್ಟಾಗಿ ತಿರುಗಿ ಕರ್ಕೊಂಬಂದರು.
ನಮ್ಮ ಎಲ್ಲಮ್ಮ ದೇವಸ್ಥಾನ ಹತ್ರ ನಮ್ಮ ಬಳಗದವರು, ಇಲ್ಲಿ ಎಲ್ಲಮ್ಮ ಬಳಗದವರು ಎಲ್ಲ ರಂಗೋಲಿ ಕಾಂಪಿಟೇಷನ್ ಹಾಕಿದ್ದಾರೆ.
ಈಗ ನೋಡಿ ಸಂತೆ ಗಲಾಟೆ, ನಮ್ಮ ನಮ್ಮ ಏರಿಯಾ ನಮ್ಮ ಜನ ಇವಾಗ.
ನಾನು ಜಡ್ಜ್ಮೆಂಟ್ ನನ್ನ ಕರೆದಿದ್ದಾರೆ. ಅದೇನ್ ಜಡ್ಜ್ಮೆಂಟ್ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ನೋಡೋಣ, ವಿಡಿಯೋ ಮಾಡಿ ಆದ್ರೂ ಹೇಳ್ತೀನಿ.
ಚಪ್ಪಾಳೆ ಚಪ್ಪಾಳೆ ಹೊಡೀರಿ.
ಎರಡನೇ ರಂಗೋಲಿದ ನಂಬರ್ ಹಾಕಿ ನಾ ರಂಗೋಲಿಗೆ
ನಮ್ಮ ಎರಡಂತೇನಿಲ್ಲ, ನೀವು ನೋಡ್ಕೊಂಡು ಹೋಗಿ ಒಂದು ಯಾವ್ದಂತ ವಿನ್ ಮಾಡಿದ್ರೆ ಅದನ್ನ ಹೇಳ್ತೀರಿ ಯಾರಂತ.
ನೋಡಿ, ಯಾರಾದ್ರೂ ಗೆಸ್ ಮಾಡಿ.
ಮುಂದೆ ಇದೆ. ಕೈ ಹೊಡೆಯಲ್ಲ, ಮಡಿಕೆ ಮಡಿಕೆ ಹೊಡೆಯಲ್ಲ. ನೋಡೋಣ ನೀನು. ಹಾ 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 ಚಪ್ಪಾಳೆ.
ನಮ್ಮ ವಿನಾಯಕ ಬಳಗದವರು ಆಗಲೇ ಸನ್ಮಾನ ಮಾಡಿದಾಗ ಹಾರ ಶಾಲು ಹಾಕಲಿಲ್ಲ ಅಂತೇಳಿ ಇವರು, ನಾನು ಅಟ್ಲೀಸ್ಟ್ ಯಾಕೆ ಅಂತಂದರೆ ನಮ್ಮ ಏರಿಯಾದಲ್ಲಿ ಹಾಕಿರುವಂಥ ರಂಗೋಲಿ ಮತ್ತು ಮಳೆ ಬರೋ ಥರ ಇತ್ತು, ಹಾಗಾಗಿ ಇವ್ರಿಗೂ ಕೂಡ ನೀವೇ ಜಡ್ಜ್ ಮಾಡಬೇಕು ಅಂತೇಳಿದರು. ನಾನು ಬೇಗ ಬಂದೆ. ಆದರೆ ಇವರು ಪಾಪ ನಮ್ಮ ಮನೆಗೇನೆ ಏನೋ ಅವರ ಪ್ರೀತಿಯ ಕಾಣಿಕೆನ ನಮ್ಮ ಮನೆಗೆ ತಂದುಕೊಟ್ರು.
ಅವ್ರು ಟ್ವೆಂಟಿ ಫೋರ್ ಅವರ್ಸ್ ಡ್ಯಾನ್ಸ್ ರೆಡಿ ಇದೆ.
ತುಂಬಾ ಖುಷಿ ಆಯಿತು ಈ ಥರದ್ದೆಲ್ಲ ನೋಡಿದಾಗ.
ಕುಲದಲ್ಲಿ ಕೀಳ್ಯಾವುದೋ ಚಪ್ಪ ಕುಲದಲ್ಲಿ
ನೋಡಿ, ಇನ್ನು ಈ ಅಜ್ಜಿ ನೋಡ್ಬೇಕು ನೀವು, ಈ ಅಜ್ಜಿದು ಡ್ಯಾನ್ಸು ಓ ಡ್ಯಾನ್ಸು.
ಚಪ್ಪಾಳೆ ಚಪ್ಪಾಳೆ. ಈಗ ಒಂದು ಡ್ಯಾನ್ಸ್ ಆಡ್ತಾರೆ ಅವರು ಎಲ್ಲರ ಮುಂದೆ. ಈಗ ಶುರು ಆಗಿದೆ. ಓಕೆ, ಸ್ವಲ್ಪ ಇವಾಗ ಸ್ವಲ್ಪ ಜಾಗ ಬಿಟ್ರೆ ಅವ್ರಿಗೆ ಡ್ಯಾನ್ಸ್ ರೆಡಿ ಇರ್ತಾರೆ ಅವರು.
ಇನ್ನು ನೀವು ಈ ಅಜ್ಜಿದು ಡ್ಯಾನ್ಸ್ ನೋಡಬೇಕು. ನಮ್ಮ ಕನ್ನಡದ ಹಾಡಿಗೆ ಒಂದು ಡ್ಯಾ ಹಾಡಿಗೆ ಡ್ಯಾನ್ಸ್ ಮಾಡಿದ್ದಾರೆ.
ಸ್ವಲ್ಪ ಜಾಗ ಅಲ್ಲೇ ಸರ್ಕಲ್, ಅಲ್ಲೇ ಸರ್ಕಲ್.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದು ಅಂಥೇಳಿ. ನೋಡಿ, ಈ ಇಬ್ಬರು ಅಜ್ಜಿದ್ರು ಕುಣಿದಿದ್ದಾರೆ ಅಂದರೆ ನಿಜವಾಗ್ಲೂ ನಾನು ಆ್ಯಕ್ಚುಲಿ ಹಾಡನ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಇದಕ್ಕೆ ಕಾಪಿರೈಟ್ ಬರುತ್ತೆ ಅಂತೇಳಿ ಮ್ಯೂಟ್ ಮಾಡಿದ್ದೀನಿ. ನಿಜವಾಗ್ಲೂ ನಗು ಬರುತ್ತೆ ಅಂದರೆ ಅಷ್ಟು ನಗು ಬರುತ್ತೆ.
ಕಂಬ ಹತ್ರ ಯಾರು ನಿಂತ್ಕೊಂಬಾರ್ದು ಅಲ್ಲಿ.
ಗಣೇಶ ಹಬ್ಬದ ಕೊನೆಯ ಹಂತದಲ್ಲಿರುವಂತಹ ಈ ಕಾರ್ಯಕ್ರಮ ಮಡಿಕೆ ಒಡೆಯುವಂಥ ಕಾರ್ಯಕ್ರಮ.
ಮಡಕೆ ಮಡಕೆ ಹೊಡೆಯೋ ಕಾರ್ಯಕ್ರಮ,
ಈ ಕಾರ್ಯಕ್ರಮದಲ್ಲೂ ಕೂಡ ತುಂಬ ಹೆಣ್ಮಕ್ಳೇ ಪಾಲ್ಗೊಂಡಿರುವಂಥದ್ದು, ಗೆದ್ದಿರೋದು ಕೂಡ ಹೆಣ್ಮಕ್ಳೇ. ತುಂಬ ಚೆನ್ನಾಗಿ ಗಣಪತಿನ ಕೂರಿಸಿ ಕಾರ್ಯಕ್ರಮಗಳೆಲ್ಲ ತುಂಬ ರಂಗೋಲಿ ಎಲ್ಲನೂ ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ.
ಮಡಕೆ ಹೊಡೆಯೋ ಕಾರ್ಯಕ್ರಮ.
ಇನ್ನು ವಿಡಿಯೋ ನೋಡುವಂಥವ್ರಿಗೆ ನಿಮಗೆ ತುಂಬ ಧನ್ಯವಾದಗಳು. ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸನ್ನು ನೋಡಿ. ಇದೇ ಥರ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ಮೇಲೆ ಲೈಕು, ಶೇರು, ಕಮೆಂಟ್ ಮಾಡಿ. Thank you, bye bye, see you in the next video.